ಇವತ್ತಿನ ವಿಡಿಯೋದಲ್ಲಿ ಒಡಿದೇ ಇರೋ ಹಾಗೆ ಅಥವಾ ಬಿರುಕು ಬಿಡದೇ ಇರೋ ರೀತಿ ಹೇಗೆ ಅಕ್ಕಿ ಕಾಯಿ ಕಡುಬನ್ನ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇ ಸಲ ಮಾಡೋರು ಕೂಡ ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಬೋದು. ಹಾಗೆಯೇ ನಾವು ಮಾಡುವಂತಹ ಕಡುಬು ಒಡಿಬಾರ್ದು ಅಂದರೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕೋದ್ರಿಂದ ಕಡುಬು ಒಡೆಯೋದಿಲ್ಲ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಡುಬು ಮಾಡಬೇಕಾದ್ರೆ ಯಾವಾಗಲೂ ಹಸಿ ತೆಂಗಿನಕಾಯಿ ತುರಿ ಬಳಸ್ಕೊಂಡ್ರೆ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ನೀವು ಬಳಸುವಂತಹ ಬೆಲ್ಲದಲ್ಲೇನಾದರೂ ಕಸ ಇದ್ದರೆ ಅದನ್ನು ಕರಗಿಸ್ಬಿಟ್ಟು, ಅಂದರೆ ಒಂದು ಒಂದು ಸ್ಪೂನಷ್ಟು ನೀರನ್ನು ಹಾಕಿ ಬೆಲ್ಲನ ಕರಗಿಸ್ಕೊಂಡು ಇದಕ್ಕೆ ಸೇರಿಸ್ಕೋಬೇಕು. ನಾನು ಬಳಸಿರುವಂತಹ ಬೆಲ್ಲದಲ್ಲಿ ಕಸ ಇಲ್ಲ, ಹಾಗಾಗಿ ಹಾಗೆ ಡೈರೆಕ್ಟಾಗಿಯೇ ಹಾಕ್ಕೊಂಡಿದ್ದೀನಿ. ಸ್ಟವ್ನ ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡದೆ ಇದಕ್ಕೆ ನೀರೇನು ಹಾಕದೆ ಸ್ಟವ್ನ ಕಡಿಮೆ ಉರಿಲೇ ಇಟ್ಕೊಂಡು ಇದನ್ನು ಕಂಪ್ಲೀಟಾಗಿ ಕರಗಿಸ್ಕೋಬೇಕು. ಹಾಗೆ ಆ ನಾವು ಹಾಕಿರುವಂತಹ ತೆಂಗಿನಕಾಯಿ ಎಲ್ಲ ಬೆಲ್ಲನ ಅಂಶನೆಲ್ಲ ಹೀರ್ಕೊಂಡು ಆ ತೆಂಗಿನಕಾಯಲ್ಲಿರೋ ನೀರಂಶನೂ ಸಹ ಬಿಟ್ಟು ಡ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ನಮಗೆ ಈ ಹೂರಣ ರೆಡಿ ಆಗೋದಕ್ಕೆ ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಆಗುತ್ತೆ ಅಷ್ಟೇ, ತುಂಬ ಸಮಯ ಸಹ ಹಿಡಿಯಲ್ಲ. ಕೆಲವೊಬ್ಬರು ಇದಕ್ಕೆ ಗಸಗಸೆನೂ ಸಹ ಹಾಕ್ತಾರೆ, ನಾನಿಲ್ಲಿ ಗಸಗಸೆ ಏನೂ ಹಾಕ್ಕೊಂಡಿಲ್ಲ. ನೀವು ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಗಸಗಸೆನೂ ಸಹ ಸೇರಿಸ್ಕೋಬೋದು. ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ಆ ಬೆಲ್ಲ ಮತ್ತು ತೆಂಗಿನಕಾಯಿ ಎಲ್ಲ ನೀರೆಲ್ಲ ಬಿಟ್ಟು ಡ್ರೈ ಆಗಿದೆ ಅಲ್ವಾ, ಇಷ್ಟ ಆದರೆ ಸಾಕು. ಇದಕ್ಕಿಂತ ಜಾಸ್ತಿ ಡ್ರೈ ಮಾಡ್ಕೊಳ್ಳೋದಕ್ಕೆ ಹೋದರೆ ನಾವು ತಿನ್ನೋದಕ್ಕೆ ಆ ಕಡುಬು ಅಷ್ಟು ರುಚಿ ಬರಲ್ಲ. ಇದ್ರ ಜೊತೆಗೆ ಇದರಲ್ಲಿ ನೀರಂಶ ಹಾಗೆ ಇದ್ದು ನಾವು ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ರೆ ನಾವು ಕಡುಬುಗಳನ್ನ ಸ್ಟವ್ ಮೇಲೆ ಬೇಯೋದಕ್ಕಿಟ್ಟಾಗ ನೀರು ಬಿಟ್ಟು ಕಡುಬುಗಳು ಒಡೆಯೋ ಚಾನ್ಸ್ ಇರುತ್ತೆ. ಇದಕ್ಕೆ ಈಗ ಒಂದು ಸ್ಪೂನ್ ಆಗೋಷ್ಟು ಏಲಕ್ಕಿ ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಅಕ್ಕಿ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಬೇಕಲ್ಲ, ಹಾಗಾಗಿ ಒಂದು ಪಾತ್ರೆಗೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ತುಪ್ಪ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ತುಪ್ಪನ ಸೇರಿಸೋದ್ರಿಂದ ಹಿಟ್ಟು ಮೃದುವಾಗಿ ಬರುತ್ತೆ. ಜೊತೆಗೆ ನಾವು ಹಿಟ್ಟನ್ನು ನಾದಬೇಕಾದ್ರೆ ಕೈಗೂ ಸಹ ಅಂಟೋದಿಲ್ಲ, ಅದಕ್ಕೋಸ್ಕರ ತುಪ್ಪ ಸೇರಿಸ್ಕೋಬೇಕು. ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡು ನಾನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ದೆ ಅಲ್ವಾ, ಅದೇ ಈ ಮೈದಾ ಹಿಟ್ಟು. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಗಂಟುಗಳಿಲ್ಲಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮೈದಾ ಹಿಟ್ಟಾಗಿರೋದ್ರಿಂದ ಗಂಟುಗಳೇನೂ ಆಗಲ್ಲ. ನೋಡಿ, ನೀರನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಕುದಿ ಬರುವಂತಹ ಸಂದರ್ಭದಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಒಂದು ವೇಳೆ ಗಂಟಾಯಿತು ಅಂತಂದರೆ ತಲೆ ಕೆಡಿಸ್ಕೊಳ್ಳೋದೆಲ್ಲ ಬೇಡ. ಇದೆಲ್ಲ ತಣ್ಣಗಾದ್ಮೇಲೆ ನಾವು ಮತ್ತೆ ಒಂದ್ಸಲ ಮಿಕ್ಸ್ ಮಾಡಬೇಕಲ್ಲ ಕೈಯಲ್ಲಿ, ಆ ಸಮಯದಲ್ಲಿ ಗಂಟಾಗಿದ್ದರೆ ಇದನ್ನು ಸರಿ ಮಾಡ್ಕೋಬೋದು. ಮೈದಾ ಹಿಟ್ಟನ್ನು ಸೇರಿಸೋದ್ರಿಂದ ಹಿಟ್ಟಿಗೆ ಬೈಂಡಿಂಗ್ ಬರುತ್ತೆ. ಆಗ ನಾವು ಮಾಡೋವಂತಹ ಕಾಯಿ ಕಡುಬು ಸ್ವಲ್ಪನೂ ಸಹ ಒಡಿದೆ ಬಿರುಕು ಬಿಡದವರ ರೀತಿ ಚೆನ್ನಾಗಿ ಬರೋದಕ್ಕೆ ಈ ಒಂದು ಮೈದಾ ಹಿಟ್ಟು ತುಂಬಾ ಸಹಾಯ ಮಾಡುತ್ತೆ.
ನೋಡಿ, ಈಗ ಹಿಟ್ಟನ್ನು ಗಂಟುಗಳಿಲ್ದಿರೋ ರೀತಿ ನಾನು ಪಾತ್ರೆ ಮೇಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಒಂದು ಐದು ನಿಮಿಷ ಬಿಡಬೇಕು ಅಷ್ಟೇ. ತುಂಬ ಹೊತ್ತು ಸಹ ಬಿಡೋದು ಬೇಡ. ಐದು ನಿಮಿಷ ಬಿಟ್ಟಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಆ ಅಕ್ಕಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿದೆ, ಮೃದುವಾಗಿದೆ. ನಾನು ಹಾಕಿದಂತಹ ಒಂದೂವರೆ ಕಪ್ ನೀರಿಗೆ ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಅಳತೆ ಕರೆಕ್ಟಾಗಿದೆ. ಈಗ ಇದನ್ನು ಚೆನ್ನಾಗಿ ಮತ್ತೊಂದು ಸಲ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಕೈಯಲ್ಲಿ ಮುಟ್ಟುವಷ್ಟು ಉಗುರು ಬೆಚ್ಚಗಿರಬೇಕು. ಅಲ್ಲಿವರೆಗೂ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಬಿಟ್ರೆ ಹಿಟ್ಟೆಲ್ಲ ಒಣಗುತ್ತೆ. ಆಗ ನಾವು ಕಡುಬನ್ನ ಲಟ್ಸೋದಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಉಗುರು ಬೆಚ್ಚಗಿರಬೇಕಾದ್ರೇ ಇದನ್ನು ಚೆನ್ನಾಗಿ ನಾದ್ಕೊಂಬಿಡೋಣ. ನೋಡಿ, ನಾನು ತುಪ್ಪ ಹಾಕಿರೋದ್ರಿಂದ ಕೈಗೆ ಸ್ವಲ್ಪನೂ ಸಹ ಅಂಟ್ಕೊಳ್ತಾ ಇಲ್ಲ. ನಿಮಗೇನಾದರೂ ಒಂದು ವೇಳೆ ಕೈಗೆ ಅಂಟುತ್ತಾ ಇದೆ ಅಂತ ಅನಿಸಿದ್ರೆ ಮತ್ತೆ ಸ್ವಲ್ಪ ಕೈಗೆ ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಹಾಗೆ ನಾವು ಈ ರೀತಿ ಕೈಗೆ ಅಂಟ್ಕೊಳ್ತಾ ಇಲ್ಲ ಅಂತಂದರೆ ನಾವು ಹಿಟ್ಟನ್ನು ಚೆನ್ನಾಗಿ ಬೇಯಿಸಿದ್ದೀವಿ ಅಂತ ಅರ್ಥ. ನೋಡಿ, ಈಗ ಸ್ವಲ್ಪ ಸ್ಮಾಲ್ ಸೈಜಲ್ಲಿ ನಾನು ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ದೊಡ್ಡದಾಗಿ ಕಡುಬನ್ನ ಮಾಡಬೇಕಂತ ಅಂದ್ಕೊಳ್ತೀರಾ ಆ ರೀತಿಯಾಗಿ ನೀವು ಉಂಡೆಗಳನ್ನ ಮಾಡ್ಕೊಬೇಕು. ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗಿಯೇ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಉಂಡೆ ಮಾಡಬೇಕಾದ್ರೆ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ತಾ ಉಂಡೆ ಮಾಡ್ಕೊಳ್ಳಿ. ಆಗ ಬಿರುಕು ಬಿಡದೆ ಉಂಡೆಗಳು ಚೆನ್ನಾಗಿ ಬರುತ್ತೆ. ನಾವು ಹಿಟ್ಟನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ರೆ ಉಂಡೆಗಳು ಬಿರುಕು ಬಿಡೋದಿಲ್ಲ, ಹಾಗೆ ಕೈಗೂ ಸಹ ಅಂಟೋದಿಲ್ಲ. ನೋಡಿ, ಈ ರೀತಿಯಾಗಿ ಉಂಡೆ ಮಾಡಿಟ್ಕೊಂಡಿದ್ದೀನಿ. ನಾನಿಲ್ಲಿ ಈ ರೀತಿ ಹಪ್ಪಳ ಮೇಕರ್ ಅಥವಾ ರೋಟಿ ಮೇಕರ್ ಅಂತ ಏನು ಕರಿತೀವಿ ಅದರಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಆ ರೋಟಿ ಮೇಕರ್ ಮೇಲೆ ಒಂದು ಬಟರ್ ಪೇಪರ್ನ ಇಟ್ಟು ಅಕ್ಕಿ ಹಿಟ್ಟು ಉಂಡೆನ ಈ ರೀತಿಯಾಗಿ ಮೈದಾ ಹಿಟ್ಟಲ್ಲಿ ಡಸ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಆ ಎಕ್ಸ್ಟ್ರಾ ಏನು ಮೈದಾ ಹಿಟ್ಟಿರುತ್ತೆ ಅದನ್ನೆಲ್ಲ ಪೂರ್ತಿಯಾಗಿ ತೆಗೆದುಬಿಡಿ, ಸ್ವಲ್ಪ ಮಾತ್ರನೇ ಆ ಹಿಟ್ಟಿಗೆ ಅಂಟ್ಕೊಬೇಕು ಅಷ್ಟೇ. ಇದನ್ನು ಇವಾಗ ಈ ರೀತಿ ಬಟರ್ ಪೇಪರ್ ಹಾಕ್ಕೊಂಡು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಪ್ಪನಾಗೂ ಸಹ ಮಾಡ್ಕೊಬಾರ್ದು, ತುಂಬ ತೆಳುವಾಗಿಯೂ ಮಾಡ್ಕೊಬಾರ್ದು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಹದದಲ್ಲಿ ಇರಬೇಕು. ನಾನಿಲ್ಲಿ ಕರ್ಜಿಕಾಯಿ ಮೇಕರಲ್ಲಿ ಶೇಪ್ ಕೊಟ್ಕೊಳ್ತಾ ಇರೋದ್ರಿಂದ ಆ ಮೇಕರ್ಗೆ ಸ್ವಲ್ಪ ಎಣ್ಣೆನ ಸವರಿಟ್ಕೊಂಡಿದ್ದೆ. ಅದಕ್ಕೆ ಲಟ್ಸಿರೋದನ್ನು ಇಟ್ಟು ಅದ್ರ ಒಳಗಡೆಗೆ ಮಾಡಿಟ್ಟಿದಂತಹ ಕಾಯಿ ಹೂರಣನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿನೂ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಎಲ್ಲೂ ಸಹ ಸುತ್ತ ಆ ಕಾಯಿ ಬರದೇ ಇರೋ ರೀತಿ ಹೂರಣನ ತುಂಬಿ ನಾನು ತೋರಿಸೋ ರೀತಿಯಾಗಿ ಲೈಟಾಗಿ ಪ್ರೆಸ್ ಮಾಡ್ಕೊಬೇಕು. ತುಂಬ ಜಾಸ್ತಿ ಪ್ರೆಸ್ ಮಾಡಿದ್ರೆ ಒಳಗಡೆ ಎಲ್ಲ ಕಟ್ಟಾಗಿರುತ್ತೆ, ಹಾಗಾಗಿ ಸ್ವಲ್ಪ ಮಾತ್ರನೇ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ನಂತರ ಆ ಎಕ್ಸ್ಟ್ರಾಸ್ ಎಲ್ಲ ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ನಿಧಾನವಾಗಿ ಓಪನ್ ಮಾಡಿದ್ರೆ ನಮಗೆ ಕಡುಬುಗಳು ಈ ರೀತಿ ರೆಡಿಯಾಗಿರುತ್ತೆ. ಉಂಡೆಗಳನ್ನ ಮೈದಾ ಹಿಟ್ಟಲ್ಲಿ ಡಸ್ಟಿಂಗ್ ಮಾಡೋದ್ರಿಂದ ನಾವು ಕಡುಬುಗಳನ್ನ ಬೇಯೋದಕ್ಕಿಟ್ಟಾಗ ಕಡುಬುಗಳು ಒಡೆಯದೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಉಂಡೆಗಳನ್ನ ಮೈದಾ ಹಿಟ್ಟಲ್ಲಿ ಸ್ವಲ್ಪ ಮಾತ್ರನೇ ಡಸ್ಟಿಂಗ್ ಮಾಡ್ಕೊಳ್ಳಿ, ತುಂಬ ಜಾಸ್ತಿನೂ ಮೈದಾ ಹಿಟ್ಟು ಹಾಕೋದು ಬೇಡ. ನೋಡಿ, ಇದೇ ರೀತಿಯಾಗಿ ಎಲ್ಲ ಕಡುಬುಗಳನ್ನ ಸಹ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಕಡುಬಿಗೆ ಹೂರಣನ ತುಂಬ್ತೀವಲ್ಲ, ಆ ಕಾಯಿ ಹೂರಣ ಸ್ವಲ್ಪ ಸ್ವೀಟೇ ಇರಬೇಕು. ಯಾಕೆ ಅಂದರೆ ಈ ಅಕ್ಕಿ ಹಿಟ್ಟಿಗೂ ಹೂರಣಕ್ಕೂ ಎರಡಕ್ಕೂ ಸರಿ ಹೊಂದಬೇಕಲ್ವಾ, ಹಾಗಾಗಿ ನಾವು ಹೂರಣನ ಸ್ವಲ್ಪ ಸಿಹಿ ಸಿಹಿನ ಮುಂದೆನೇ ಮಾಡಿಕೊಂಡ್ರೆ ರುಚಿಯಾಗಿ ಬರೋದು. ನೋಡಿ, ಇದೇ ರೀತಿ ಎಲ್ಲ ಕಡುಬುಗಳನ್ನ ಸಹ ರೆಡಿ ಮಾಡಿಕೊಂಡು ಇದನ್ನು ಒಂದು ತಟ್ಟೆಗೆ ಜೋಡಿಸ್ಕೊಳ್ತಾ ಇದ್ದೀನಿ. ನಾನು ತಟ್ಟೆಗೆ ಬಾಳೆದೆಲೆನ ತೊಳೆದು ಅದ್ರ ಮೇಲ್ಗಡೆ ಕಡುಬುಗಳನ್ನ ಇಟ್ಕೊಂಡಿದ್ದೀನಿ.
ನಾವು ಬಾಳೆದೆಲೆಯಲ್ಲಿ ಕಡುಬನ್ನ ಬೇಯಿಸೋದ್ರಿಂದ ಆ ಬಾಳೆ ಎಲೆ ಫ್ಲೇವರೆಲ್ಲ ಕಡುಬಿಗೆ ಸೇರ್ಕೊಳ್ಳುತ್ತಲ್ವ, ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಒಂದು ವೇಳೆ ಬಾಳೆ ಎಲೆ ಇಲ್ಲ ಅಂತ ಅನ್ನೋರು ಹಾಗೆ ತಟ್ಟೆಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಕಡುಬನ್ನ ಬೇಯಿಸ್ಬೋದು. ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇಡ್ಲಿ ಪಾತ್ರೆ ಒಳಗಡೆ ಆ ತಟ್ಟೆನ ಇಟ್ಟು ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಟು ಒಂದು ಐದು ನಿಮಿಷ ಸ್ಟೀಮ್ ಮಾಡ್ಕೊಬೇಕಷ್ಟೇ. ಅದಕ್ಕಿಂತ ಜಾಸ್ತಿ ಬೇಯಿಸೋದಕ್ಕೋದ್ರೆ ಕಡುಬುಗಳೆಲ್ಲ ಒಡೆಯುತ್ತೆ. ಅದಕ್ಕೋಸ್ಕರ ಬರೀ ಐದು ನಿಮಿಷ ಸ್ಟೀಮ್ ಮಾಡ್ಕೊಳ್ಳಿ ಸಾಕು. ನೋಡಿ, ಈ ರೀತಿ ಕರ್ಜಿಕಾಯಿ ಮೇಕರ್ ಇಲ್ಲ ಅನ್ನೋರು ನಾನು ತೋರಿಸಿದ್ನಲ್ಲ ವೀಡಿಯೋಲಿ, ಅದೇ ರೀತಿಯೂ ಸಹ ನೀವು ಕಡುಬನ್ನ ಮಾಡ್ಕೊಬೋದು. ನೋಡಿ, ಐದು ನಿಮಿಷ ಆಗಿದೆ ಅಷ್ಟೇ. ಸ್ಟವ್ ಹೈ ಫ್ಲೇಮಲ್ಲಿಟ್ಟು ನಾನು ಸ್ಟೀಮ್ ಮಾಡ್ಕೊಂಡಿದ್ದೆ. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಕಡುಬೆಲ್ಲ ಚೆನ್ನಾಗಿ ಬೆಂದಿದೆ. ನಾವು ಮೊದಲೇ ಪಾತ್ರೆಯಲ್ಲಿ ಹಿಟ್ಟನ್ನು ಚೆನ್ನಾಗಿ ಬೇಯಿಸಿರ್ತೀವಲ್ವ, ಹಾಗಾಗಿ ಇಲ್ಲಿ ತುಂಬ ಸಮಯ ಬೇಯಿಸೋ ಅವಶ್ಯಕತೆ ಇರಲ್ಲ. ಬರೀ ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಕಡುಬೆಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅನ್ನಿಸ್ತಾ ಇದೆ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ತಟ್ಟೆನ ಇಳಿಸಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕಡುಬು ತುಂಬ ಬಿಸಿ ಇರಬೇಕಾದ್ರೆ ನಾವು ಬೇಯಿಸಿರೋ ತಟ್ಟೆಯಿಂದ ಇನ್ನೊಂದು ತಟ್ಟೆಗೆ ಹಾಕಬೇಕಂದ್ರೆ ಕೈಗೆ ಸ್ವಲ್ಪ ಅಂಟದಾಗುತ್ತೆ, ಹಾಗೆ ತಟ್ಟೆಗೂ ಅಂಟ್ಕೊಂಡಂಗಿರುತ್ತೆ. ಅದಕ್ಕೋಸ್ಕರ ಕೈಯಲ್ಲಿ ಮುಟ್ಟೋ ಅಷ್ಟು ಬಿಸಿ ಇರಬೇಕು. ಅಲ್ಲಿವರೆಗೂ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ನೀವು ಸರ್ವ್ ಮಾಡ್ಕೊಬೋದು. ಇದನ್ನು ಸರ್ವ್ ಮಾಡಬೇಕಾದ್ರೆ ಮೇಲೆ ಸ್ವಲ್ಪ ಬಿ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಒಂದು ಮುರಿದು ಸಹ ತೋರಿಸ್ತೀನಿ ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಎಲ್ಲೂ ಸಹ ಬಿರುಕನ್ನು ಬಿಟ್ಟಿಲ್ಲ, ನೋಡ್ತಾ ಇರ್ಬೋದು ನೀವು. ತುಂಬ ರುಚಿಯಾಗಿ ಬರುತ್ತೆ. ಈ ಸಲ ಗೌರಿ ಹಬ್ಬಕ್ಕೆ ನಿಮ್ಮನೇಲಿ ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೆ ಸಿಗೋಣ. Thank you.